ಪಿಂಚಣಿದಾರರಿಗಾಗಿ ಮೆಗಾ ಪೆನ್ಷನ್ ಸ್ಕೀಮ್ ಅನ್ನ ಘೋಷಣೆ ಮಾಡಲಾಗಿದೆ. ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಮಧ್ಯಂತರ ಬಜೆಟ್ ಮಂಡಿಸ್ತಾ ಇರೋ ವಿತ್ತ ಸಚಿವ Piyush Goyal ಅವರು ಪಿಂಚಣಿದಾರರಿಗೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಬೃಹತ್ ಯೋಜನೆಯನ್ನ ಘೋಷಿಸಿದ್ದಾರೆ. ಈ ಮೆಗಾ ಪೆನ್ಷನ್ ಸ್ಕೀಮ್ ಅಡಿಯಲ್ಲಿ ಅರವತ್ತು ವರ್ಷದ ನಿವೃತ್ತಿ ವಯಸ್ಸು ಪೂರೈಸಿದ ನಂತರ ಪಿಂಚಣಿದಾರರಿಗೆ ಮೂರ್ ಸಾವಿರ ರೂಪಾಯಿ ಮಾಸಿಕ ಹಣವನ್ನ ಕೊಡ್ಲಾಗತ್ತೆ ಅಂತ Piyush Goyal ಪ್ರಕಟಿಸಿದ್ದಾರೆ. ಇದಕ್ಕೆ ಆಡಳಿತ ಪಕ್ಷದಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಯಿತು. ಸಂಸದರು ಮೇಜ್ ಕುಟ್ಟಿ ಈ ಯೋಜನೆಯನ್ನ ಸ್ವಾಗತ ಮಾಡಿದ್ರು. ಈ ಬೃಹತ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿಗಿಂತ ಹೆಚ್ಚು ಸಂಬಳ ಪಡಿತಾ ಇರೋ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವ ನೌಕರರು ಕಡ್ಡಾಯವಾಗಿ ಅರವತ್ತು ವರ್ಷ ಪೂರೈಸುವವರೆಗೆ ತಿಂಗಳಿಗೆ ನೂರು ರೂಪಾಯಿ ಜಮಾ ಮಾಡಬೇಕು. ಮೂರ್ ಸಾವಿರ ರೂಪಾಯಿ ಪಿಂಚಣಿ ಪಡೆಯೋಕೆ ನೂರು ರೂಪಾಯಿ ಜಮಾ ಮಾಡಬೇಕಾಗಿರೋದು ಕಡ್ಡಾಯ. ಈ ಯೋಜನೆಯಿಂದಾಗಿ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ ಹತ್ತು ಕೋಟಿ ಕಾರ್ಮಿಕರಿಗೆ ಪಿಂಚಣಿಯ ಲಾಭ ಸಿಗತ್ತೆ. ಇದು ಇನ್ನು ಐದು ವರ್ಷಗಳಲ್ಲಿ ವಿಶ್ವದಲ್ಲೇ ಅತಿ ದೊಡ್ಡ ಪಿಂಚಣಿ ಯೋಜನೆಯಾಗಲಿದೆ ಅಂತ Piyush Goyal ಬಜೆಟ್ನಲ್ಲಿ ಪ್ರಕಟಿಸಿದ್ದಾರೆ. ಕೇಂದ್ರ ರೈಲ್ವೆ ಸಚಿವರಾಗಿರುವ Piyush Goyal ಅವರು ವಿತ್ತ ಸಚಿವ Arun Jaitley ಅವರ ಅನುಪಸ್ಥಿತಿಯಲ್ಲಿ ಹಂಗಾಮಿ ವಿತ್ತ ಸಚಿವರಾಗಿ ಮಧ್ಯಂತರ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಲೋಕಸಭೆ ಚುನಾವಣೆ ಇನ್ನು ನಾಲ್ಕೇ ತಿಂಗಳಿರೋದ್ರಿಂದ ಇದನ್ನ ಮತದಾರರನ್ನ ಓಲೈಸುವ ಚುನಾವಣಾ ಬಜೆಟ್ ಅಂತಾನೆ ಹೇಳಲಾಗ್ತಿದೆ. ನಿಜಕ್ಕೂ ನರೇಂದ್ರ ಮೋದಿ ಸರ್ಕಾರ ತಮ್ಮ ಕೊನೆ ಬಜೆಟ್ನಲ್ಲಿ ಹಿರಿಯ ನಾಗರಿಕರಿಗೆ ಒಳ್ಳೆ ಗಿಫ್ಟ್ ಅನ್ನೇ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.